ಇರಿ ಇರಿ, ಹಾಗೆ ತಲೆ ಹೊಂಟೈತದ ನಿಮ್ದು.
ವಿಡಿಯೋ ಮಾಡ್ಬೇಕಾದ್ರೆ ನೋಡಲ್ಲಿ ತೆಂಗಿನ ಗಾಡಿ ಮೇಲೆ ಹೆಂಗೆ
ಅದ್ನ
ಹಾಂ ಅಂಥವೆಲ್ಲ ಹಿಡಿಬೇಕು ನೋಡಿ. ಇದು ಎಲ್ಲ ಎಸ್ಟೇಟು ನೋಡು, ಹುಲ್ಮೆದೆ ಕಾಣಿಸ್ತಾ ಇದೆ ಎಸ್ಟೇಟ್ಗಳು. ಅಲ್ಲಿ ಆಡು ಮರಿ ನೋಡು ಹೆಂಗೆ ಮೇಯ್ತಾ ಇದಾವು. ಅಲ್ಲಿ ಎಮ್ಮೆ ಪಕ್ಕದಲ್ಲೇ ತೆಪ್ಪ, ಅಲ್ಲಿ ನೋಡೋ ಹುಲ್ಮೆದೆಗಳು.
ಕೆಂಪುಗಿಂತ ಹೆಚ್ಚಾಗೈತೀರ
ನಮ್ಮ ಹಳ್ಳಿ ಸೈಡ್ ಹಿಂಗೆ ಇವೆಲ್ಲ ಕಸ ತಿಪ್ಪೆಗಳು ಊರಲ್ಲಿ. ಇಲ್ಲಿ ಫಾರ್ಮ್ ಮಾಡ್ಕೊಂಡವ್ರೆ, ಚೆನ್ನಾಗದೆ. ತೇಗದ ಮರ ಗಿಡ ಎಲ್ಲ ಬೆಳ್ಕೊಂಡವೆ. ಎಲ್ಲ ಸೈಟು ಸೈಟ್ಗಳು ಮಾಡ್ಬಿಟ್ಟವ್ರೆ.
ನೋಡಿ. ಇದು ಇಂಡಿಯನ್ ಸ್ಟೈಲ್, ಅರ್ಧ ತಾರು ಅರ್ಧ ಜಲ್ಲಿಕಲ್ಲು.
ಇದು ನಮ್ಮೂರು ರೋಡ್ ಮಾಡ್ತೀವಿ ಅಂತ ಮಾಡ್ಬಿಟ್ಟು ಹಿಂಗೆ ಅರ್ಧಂಬರ್ಧ ಮಾಡ್ಬಿಟ್ಟು ಹೊಂಟೋಗ್ಬಿಟ್ಟಿರ್ತಾರೆ ಹಳ್ಳಿಲಿ.
ಮುಗೀತಲ್ಲ ಕನ್ನಡ ಸಮ್ಮೇಳನ ಮಾಡಿದ್ರು, ಅರ್ಧ ಜಲ್ಲಿ ಅರ್ಧ ಇದು ಮಾಡು.
ಹಾ ಹಾ ಇಲ್ಲ ಪಾಸ್ ಮಾಡ್ಕೊಂಡ್ಬಿಡ್ತಾರೆ, ಆಗೋಯ್ತು ರೋಡ್ ಆಗೋಗಿದೆ ಅಂದ್ಬಿಟ್ಟು ಹೋಯ್ತಾ ಇರ್ತಾರೆ. ಇಲ್ಲಿ ನವಿಲು, ನವಿಲು, ಹೆಣ್ಣವಿಲು ಹೋ ಆರ್ಕ ಹೋದ ಒಳಗ ಕಬ್ಬಂಗದ್ದೆ, ಕಬ್ಬಂಗದ್ದೆ, ಇದೇ ಕಬ್ಬಂಗದ್ದೆ ನೋಡಿ.
ಇಲ್ಲಿ ನವಿಲು.
ತಂದು ಮಾಡಿ ಬೆಳ್ದದೆ. ತಂಗಬ್ಬು, ತಂಗಬ್ಬು ಅಂತಾರೆ ಇದನ್ನ. ಅದೇನೋ ತಂಗಬ್ಬು ಏನ್ ಸೊಗಸಾಗಿ ಬೆಳ್ದದೆ. ಸಕ್ಕರೆ ನಾಡು.
ಆ ಆಮೇಲೆ ಈ ಜಾಗಕ್ಕೆ ಯಾರಾದ್ರೂ ಬಂದಿದ್ರೆ ಕಮೆಂಟ್ ಮಾಡಿ.
ಕಾಮೆಂಟ್ ಮಾಡಿ. ಇದು ಕನ್ನಡ ಸಾಹಿತ್ಯ ಸಮ್ಮೇಳನ ಆಗಿರುವಂತ ಜಾಗ.
ನೀವೇ ಹೇಳ್ಬಿಟ್ರೆ ಯಾರು ಕಮೆಂಟ್ ಮಾಡ್ತಾರೆ?
ಏ ಮಾಹಿತಿ ಕೊಡ್ಬೇಕು. ಯಾರ್ಯಾರು ಬಂದಿದ್ರೆ ಕಾಮೆಂಟ್ ಮಾಡಿ. ಸಾಹಿತ್ಯ ಸಮ್ಮೇಳನ ನಡೆದಿರುವಂತ ಜಾಗ ಇದು. ಈಗೆಲ್ಲ ಸೈಟ್ಗಳು ಮಾಡ್ಬಿಟ್ಟಿದ್ರೆ ಎಲ್ಲ ಕಂಬ ಗಿಂಬ ಎಲ್ಲ ಆಗ್ಬಿಟ್ಟವೆ, ರೋಡ್ ಗೀಡೆಲ್ಲ ಸೈಟ್ಗಳು ಎಲ್ಲ ರೆಡಿ ಮಾಡ್ತಾವ್ರ ಒಟ್ನಲ್ಲಿ.
ಮುಂಚೆನ
ಇಲ್ಲಿ ನೋಡಿ ಹಂಗೆ ತೆಂಗಿನ ಮರಗಳು, ಕಬ್ಬುಗಳು,
ಇದೆಲ್ಲ ಮುಂಚೆ ಇದ್ದಿತ್ತು ಗದ್ದೆನೆ ಈ ತರ.
ಗದ್ದೆ ಎಲ್ಲ ಪೂರ್ತಿ ಗದ್ದೆ ಇದು, ಕಬ್ಬಿನ ಗದ್ದೆ ಇದು.
ಈಗ ಸೈಟ್ ಪೂರ್ತಿ ಲೈಟ್ ಕಂಬ ಎಲ್ಲ ನೆಚ್ಬಿಟ್ಟವ್ರೆ.
ಹಾ ಬಾಳೆ ತೋಟ ಅದ
ಇಲ್ಲಿ ಕಪ್ಪ ಎಲ್ಲ ಇದೆ.
ಅಲ್ಲಿ, ಬಾಳೆ ತೋಟ ಅಲ್ಲಿ ಅದ ತೋಟ ಇವೆಲ್ಲ ಕಬ್ಬು ಬೆಳೀತಿದ್ರು ಅವಾಗ. ಈಗೆಲ್ಲ ಸೈಡ್ಗಳು ಮಾಡ್ಬಿಟ್ಟು ಮನೆ ಕಟ್ಕೊಂಡು ಮನೆ ಕಟ್ಕೊಂಡು ದುಡ್ಡು ಅದೆಲ್ಲಿ ಮಡಗಿದಾರ ಕಾಣ. ನಾವು ದಿನ ಆದ್ರೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಸಂಪಾದನೆ ಮಾಡೋಕೆ ಒದ್ದಾಡ್ತೀವಿ.
ಇದೆಲ್ಲ ಯಾರ್ದು?
ರೈತರದ್ದು ಬೇರೆ ಬೇರೆ ಇತ್ತು ಎಲ್ಲ ತಗೊಂಡು ಬೈಕೊಂಡ್ರೆ
ಅಲ್ಲ, ಈಗ ತಗೊಂಡಿರೋರು ಯಾರ್ದು?
ಎಲ್ಲ ಗೊತ್ತಿಲ್ಲ. ಅಮರಾವತಿ ಅವ್ರು ಅಂತದ ಅವರು ಎಲ್ಲ ಹಂಚ್ಬೇಕಂತ.
ಇಲ್ಲಿಂದ ಅಮರಾವತಿ ಹೋಟ್ಲು
ಸಾಂಜು ಆಸ್ಪತ್ರೆ ಕಾಣಿಸ್ತದೆ
ಸಾಂಜೆ ಆಸ್ಪತ್ರೆ ಕಾಣಿಸುತ್ತೆ.
ಅಲ್ಲಿ.
ಓ ಇಲ್ಲಿ ನೋಡಿ ಇಲ್ಲಿ.
ಏ ಆ ಬಾ ಕುಮಾರ, ಏನೋ ಆಯನ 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 ಆಯನ.
ಆ ಏನೋ ನೋಡಿ, ಇಲ್ಲಿ ಚಪ್ಲಿನೂ ಹಾಕೊಳಲ್ಲ ಆ ಮುಳ್ಳೊಳಗೆ.
ಅಯ್ಯೋ, ಒಂಥರ ದೇವ್ರಂತ ಮನ್ಸ ಅವನು. ಚಪ್ಪಲಿನ ಹಾಕಳ್ದೆ ಬರೀ ಕಾಲಲ್ಲೇ ಓಡಾಡ್ತಾನೆ. ಮುಳ್ಳು ಕಲ್ಲು ಏನ್ ಗೊತ್ತವೋ, ಏನ್ ಪಾದಗಳು, ಆನೆ ಪಾದಗಳು ಒಂದು ಗೊತ್ತಾಗತ್ತು ಹಂಗ ಚಪ್ಪಲಿ.
ನಾನು ಎಷ್ಟು ದೂರ ಅವನೇ ಗೊತ್ತಾ?
ಅಲ್ಲಿ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಹಸ ಅವೆ.
ತೋರಿಸ್ತೀನಿ ರೀ.
ಏಳು ಹಸ ಮೇಯಿಸ್ತಾನ ಅಣ್ಣ ಒಬ್ನೇ.
ಕಾಲಕ್ಕೆ ಚಪ್ಲಿ ಅಂತೂ ಹಾಕೊಳಲ್ಲ.
ಆ ಒಂಥರ ಕಾಡು ಮನ್ಸ ಇದ್ದಂಗೆ ಅವ. ಸ್ಮೈಲ್ ಮಾಡ ಕುಮಾರ.
ಏ ಮ್ಯಾಕ್ ಅನ್ಕೊಳ್ಳ, ಯಾರು ಅನ್ಕೊಳ್ಳಲ್ರು.
ತಲೆ ಅಂದ್ಕೊಳ್ಳ ಹೋಗ್ಲಿ ಬಿಡು, ಆಯ್ತು ಬಿಡು, ಪಾಪ ಇದ್ಕನ ಬಿಡು.
ಆ
ನೋಡು ಹಂಗೆ ಅಚ್ಚುಕಟ್ಟಾಗಿ ಹಳ್ಳಿ ಜೀವನ ಒಂಥರ ಕುರಿ ಮೇಯಿಸ್ಕೊಂಡು ಆ ಕಡೆ ತೆಂಗಿನ ಮರ ಹೊರಿಕೊಂಡು ಹಂಗ ಮನಿಕದು ನೋಡ್ರಿ ಕುರಿಗಳು ಹೆಂಗ ಹಸ ನೋಡ್ರಿ, ಹಸಗಳು ಮೇಯಿಸ್ಕೊಂಡು ಕುರಿಗಳು ಮೇಯಿಸ್ಕೊಂಡು ಅಚ್ಚುಕಟ್ಟಾಗಿ
ನನ್ನ ಕೈಯಲ್ಲಿ ಫೋನ್ ಜಾರ್ಕೊಂಡಿತ್ತು.
ಹಾ ಹಳ್ಳಿ ಜೀವನ.
ಈಗ
ಅದೇನು ಆ ಗಿಡ ಏನು ತೋರ್ಸೋ ಅವ್ರಿಗೆ ಗೊತ್ತಾಯ್ತು ಜನ.
ಏನ್ ಗಿಡ
ಅರಿಶಿನ ಅದೇ ಅಲ್ಲಿ ಸೈಡಲ್ಲಿ ಹಾಕಿದ್ರು.
ಯಾವುದು? ಓ ಅದ ಆಮೇಲೆ ತೋರ್ಸೋಣ, ಕಾಣಿಸಿಲ್ಲ. ಕಟ್ ಮಾಡ ಹಾಕ್ತೀರಾ ಅದನ್ನ?
ಬನ್ನಿ ಬನ್ನಿ, ಇವತ್ತು ನಮ್ ಗದ್ದೆ ತೋರಿಸ್ತೀವಿ. ಇದೇ ನಮ್ ಗದ್ದೆ, ಎಲ್ಲ ಹುಲ್ಲು ಹುಲ್ಲು ಬೆಳ್ಕೊಂಡಿದೆ. ಇದು ಮಾವನ ಮರ, ಬಾಗೆ ಮರ. ಇಲ್ಲೇ ಐದು ಉಂಟು.
ಇದು
ನಾವು ಅದಾಗ್ಲಿ ಇದಾಗ್ಲಿಗೆ ಏನಪ್ಪ ಸೀಮೆ ಹುಲ್ಲು ತೋರ್ಸ ತೋರ್ಸ ಸೀಮೆ ಹುಲ್ಲು ತೋರ್ಸ. ಕಮಾನ್ ಕಮಾನ್ ಕಮಾನ್.
ಹ್ಮ್
ನೋಡ್ತಾ ಇರ್ಬೋದು, ಇದು ಜೋಳ ಚೆಲ್ಲಿವೆ ಮತ್ತೆ ಇದು ತಗಣಿಕಾಳು, ತಗಣಿಕಾಳು ಜೋಳ ಎಲ್ಲ ಚೆಲ್ಲಿವೆ. ನೋಡ್ತಾ ಇರ್ಬೋದು, ಎಲ್ಲ ಚಿಗುರು ಕ್ಲೀನ್ ಆಗಿ ಬಂದಿದೆ.
ತಗ್ನೆಕಾಳು ಅದು. ಇದು ತಗ್ನೆಕಾಳು, ಇದು ಜೋಳ.
ದೋಸೆ ಹಿಂಗ್ ಮ್ಯಾಗ್ ದೋಸೆ. ಹಾ, ಇದು ತಗಣಿಕಾಳು. ಈ ಕಡೆ ಸೀಮೆ ಹುಲ್ಲು, ಈ ಕಡೆ ಸೀಮೆ ಹುಲ್ಲದೆ. ಇಲ್ಲಿ ನಾವು ಮೀನ್ ಸಾಕ್ಮ ಅಂದ್ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ತರ ಕಟ್ಟು, ಅದು ಮೀನ್ ಸಾಕ್ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಆಗ್ಬಿಟ್ಟಿದೆ.
ಮಿನಿ ತೊಟ್ಟಿ.
ಇಲ್ಲಿ ಬನ್ನಿ, ಇದು ನೋಡ್ತಾ ಇರ್ಬೋದು, ಇದು ಮೀನ್ ಸಾಕೋಣ ಅಂದ್ಬಿಟ್ಟು ಕೊಳ ಮಾಡ್ದೋ. ಬಟ್ ಮೀನ್ ಸಾಕೋಕೆ ಅದು ವರ್ಷಾನ್ಗಟ್ಲೆ ಸಾಕ್ಬೇಕು. ಇಲ್ಲಿ ಏನೋ ಹೆಚ್ಚು ಕಮ್ಮಿ ಆಯ್ತದೆ, ಇಲ್ಲೇ ಕಾಯ್ಕೊಂಡು ನಿಂತ್ಕೋಬೇಕು ಅಂದ್ರು. ಹಂಗಾಗಿ ಇದು ಸ್ವಿಮ್ಮಿಂಗ್ ಪೂಲ್ ಆಗ್ಬಿಡುತ್ತೆ, ನೀರು ತುಂಬ್ಕೊತದೆ, ವಸ್ತಿ ನೀರೆಲ್ಲ ಒಂಥರ ಸುಮ್ಮನೆ ವೇಸ್ಟ್ ಆಗೋಯ್ತು. ಇದಕ್ಕೆ ಒಂದು ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ದೋ, ಬಟ್ ವೇಸ್ಟ್ ಆಗಿತ್ತು, ಏನು ಮಾಡೋಕ್ಕಾಗೋದಿಲ್ಲ. ಸ್ವಿಮ್ಮಿಂಗ್ ಪೂಲ್ ನೋಡ್ಕೋದು ನೀರ ಅಷ್ಟೇ, ಗದ್ದೆ ಹೊಡ್ಕೋದು ನೀರಿಲ್ಲದೆ ಹೋದಾಗ. ಇದು ಜೋಳ ಬನ್ನಿ,
ಕಬ್ಬು ಇದು ಜಮ ಇದಲ್ಲ.
ಕ್ಲಾರಿಟಿ ಇದ್ದದಾ? ಇದು ನೋಡ್ತಾ ಇರ್ಬೋದು ನೀವು ತೆಂಗಿನ ಸಸಿಗಳು.
ಗೊ ಗೊತ್ತಿರ್ಲಿಲ್ವಂತ ಅವ್ರಿಗೆ ತೆಂಗಿನ ಮರ ಅಂತ. ಹಾ,
ಯಾವ ಎದ್ರಿಕ ಎದ್ರಿಕ ಸಾಯ್ತೀರಿ ರೈತರು ಅಂದ್ಮೇಲೆ ಮುಳ್ಳು ಕಲ್ಲು ಇವೆಲ್ಲ ಸರ್ವೇ ಸಾಮಾನ್ಯ, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಬಿಡ್ದು. ಆಯ್ತು ನೋಡಿ, ಇದು ತೆಂಗಿನ ಸಸಿ ನೆಕ್ಕಿ ಎರಡು ವರ್ಷ ಆಗದೆ ಸೊಂಪಾಗಿ ಬಂದದೆ. ಇದ್ರ ಜೊತೆ ಒಂದ್ ನಲ್ವತ್ ನಲ್ವತ್ತೈದು ಸಸಿ ನೆಕ್ಕಿದೆ ಇಡೀ ಸುತ್ತ ಗದ್ದೆ ತುಂಬ ಸೀಮೆ ಹೊಲದೊಳಗೆ. ಆ ಎಲ್ಲ ಹೋಗಿ ಒಂದು ಹದಿನೈದು ದಿನ ಉಳ್ಕೊಂಡಿದ್ದು. ಈಗ ಈ ವರ್ಷದಲ್ಲಿ ಆಲ್ರೆಡಿ ಆರು ತಿಂಗಳಲ್ಲಿ ಈ ಮುಳ್ಳಂದಿಗಳು ಅಂತ ಬರ್ತವೆ, ಅವೇ ಮಾಡ್ಬಿಡು ಎಲ್ಲ ತಿಂದು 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 ಈಗ ಒಂದು ಐದಾರು ಗಿಡ ನಿಂತವೆ. ಅಲ್ಲಿ ನೋಡಿ, ಇವೇ ಕಾಣಿಸ್ತಾ ಇರೋವು. ಹಂಗೆ ಒಂದ್ ಎಳ್ನೀರ್ಗೆ
ಇಲ್ಲೆಲ್ಲ ಕಾಣಿಸ್ತಾನೆ ಇಲ್ಲ.
ಅತ್ತಾಗೆಲ್ಲ ಅತ್ತಾಗೆಲ್ಲ ಮೇಯ್ಕೊಬಿಟ್ಟು ಕ್ಲೀನಾಗಿ ಅತ್ತಾಗೆಲ್ಲ ಮೇಯ್ಕೊಬಿಟ್ಟು ಈಗ ಇಷ್ಟೇ ಉಳ್ಕೊಂಡಿರೋವು. ಅಲ್ಲೊಂದು ಮದ್ ಮದ್ದಿದ್ದಾವೆ ಒಂದೊಂದು ಎರಡು ಇರ್ಬೇಕೇನೋ. ಒಂದ್ ಎಳ್ನೀರ್ಗೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಆಗದೆ. ಎಳ್ನೀರು ಕುಯ್ಸಿ ಕುಯ್ಸಿ ಹಾಳು ಮಾಡ್ಬಿಟ್ಟಿದ್ರು. ಹೆಂಗೋ ನಾವು ಹಂಗೆ ಬದುಕಮ್ಮ ಎಳ್ನೀರು ಕುಯ್ಸ್ಕೊಂಡು ಅಂತ ಆಸೆಯಿಂದ ಇರುತ್ತೆ. ಮುಳ್ಳಂದಿ ತೋಡ್ಬಿಟ್ಟು ಎಲ್ಲ ತಿಂದ್ಬಿಟ್ಟು ಉದ್ಕ ವೈಟ್ ಅಷ್ಟೇ. ಹತ್ರದ ಒಂದು ವಿಡಿಯೋ ಮಾಡ್ಬೋದು ಈಗ. ಸ್ಟ್ಯಾಂಡ್ಗೆ ಹಾಕ್ಬಿಟ್ಟು ಬಿಡ್ಲೆ, ಎಲ್ಲೇ ಮಾಡ್ತೀನಿ ನೋಡಿ. ನನ್ನ ಹೆಂಡತಿ ಬಂದವಳೆ ಸೌದೆ ಆಯಕ್ಕೆ ಅಂತ, ನಾನು ಉಳ್ಕೋಯಕ್ಕೆ ಅಂತ ಬಂದ್ರೆ ಇವಳು ಸೌದೆ ಆಯಕ್ಕೆ ಬಂದವಳೆ. ಇಲ್ಲೇ ಮೊಬೈಲ್ ತಗೊಂಡ್ಬಿಟ್ಟು ವಿಡಿಯೋ ಮಾಡ್ತಾವಳೆ. ಹಿಂಗಾದ್ರೆ ಹೆಂಗೆ ಮಾಡುದು?
ಅಲ್ಲ, ಗದ್ದೆ ಒಳಗೆಲ್ಲ ಉಲ್ಕೂತಿರೋದೆಲ್ಲ ಹಿಂಗ್ ಹಾಕಿದಿರಲ್ಲ ಯಾಕೆ? ಹಾ, ಬೇರೆಯವ್ರ ಗದ್ದೆ ಎಲ್ಲ ಹೋಗಿ ನೋಡಿ ಎಷ್ಟು ಕ್ಲೀನಾಗಿರ್ತದೆ. ಒಣಗೋಗಿರೋದೆಲ್ಲ ಒಂದ್ ತಕ ಹಾಕ್ಬೇಕು.
ನಾನ್ ಮಾಡ್ತಾ ಇದ್ದೀನಿ ತಾನೇ ಹೇಳ್ತಾ ಇದ್ದೀನಿ, ನೀವ್ ಹೇಳಕ್ಕೆ ಏನೋ ರೀ. ಬೇರೆಯವ್ರ ಗದ್ದೆ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ, ಒಣಗೋಗಿರೋ ಹುಲ್ಲೆಲ್ಲ ಹಿಂಗ ಹಾಕೊಂಡು ಹುಲ್ ಮೇಲೆ ಹಿಂಗ ಮಾಡಿದ್ದೀರಲ್ಲ,
ಹಾ ಹಿಂಗ ಹಾಕಿದ್ರೆ ಅಂದ್ರೆ ಸುಮಾರು ದಿನ ಆಗೋಯ್ತು, ಒಂದು ಏನೋ ಕೆಲ್ಸದ ಮೇಲೆ ಬಿಟ್ಬಿಟ್ಟಿದ್ನಲ್ಲ, ತರಗ್ ಬೆಳ್ಕತ್ತು. ಆ ತರಗ ತೆಗ್ದು ಆಚೆಗೆ ಎಸ್ದು ಬಿಟ್ರೆ ವೇಸ್ಟ್ ಆಗೋಯ್ತದೆ, ವೇಸ್ಟ್ ಆಗ್ಬಿಡ್ತದೆ.
ಬೆಂಕಿ ಹಾಕ್ಬೋದು ಅಪ್ಪ.
ಅದೇ ತರಗ ನಾವು ಅಲ್ಲಿ ಮಲ್ಚಿಂಗ್ ಮಾಡಿದ್ರೆ ಅದಕ್ಕೆ ಗೊಬ್ಬರನ ಆಯ್ತದೆ. ತಿರ್ಗಾ ನೆಕ್ಸ್ಟ್ ಬರ್ಬೇಕಾರೆ ಆ ಕಡೆ ನೋಡು, ಬರ್ತದ ನೋಡಲ್ಲಿ, ಆ ಕಡೆಗೆ ಸೊಂಪಾಗಿ ಬರ್ತದೆ. ಹಂಗೆ ನೀನು ಯೂರಿಯಾ ಉಪ್ಪು ಹೆಚ್ಚು ಅವಶ್ಯಕತೆ ಇಲ್ಲ. ಯೂರಿಯಾ ಉಪ್ಪು ಹೆಚ್ಚಿಬಿಟ್ರೆ ಹುಲ್ಲು ಸುಮ್ ತನುವಾಗಿ ಬರ್ತದೆ, ಯಾವ್ದು ಪೌಷ್ಟಿಕಾಂಶ ಇರಲ್ಲ. ಹಿಂಗಿದ್ರೆ ಗೊಬ್ಬರದ ಅದೇ ಆಯ್ತದೆ, ಬರೀ ನೀರು ಹಾಯ್ಸ್ಕೋದಷ್ಟೇ. ಜೊತೆಗೆ ಕಳೆನೂ ಬರ್ದೇ ಹೋಯ್ತದೆ, ಕ್ಲೀನಾಗಿ ಹುಲ್ಲು ಬೆಳಕ ಬರ್ತದೆ. ಹಂಗಾಗಿ ಅದ ಹಂಗೆ ಮಲ್ಚಿಂಗ್ ಮಾಡೀನಿ, ಚೆನ್ನಾಗಿ ಬರ್ತದೆ. ನೆಕ್ಸ್ಟ್ ಅಲ್ಲಿ ನೋಡ್ಬೇಕಾದ್ರೆ ಕಾಣಿಸ್ತದೆ.
ಅಲ್ಲಿ ಮೋಡ ನೋಡಿ.
ಬರ್ತದೆ ಮಳೆ ಈಗ.